ಗ್ಯಾರಂಟಿಗೆ ದುಡ್ಡಿಲ್ಲ ಅಂತ ಯಾರ್ರೀ ಹೇಳಿದ್ದು? ಎಲ್ರಿ ದುಡ್ಡಿಲ್ಲ, ಯಾವ್ದಕ್ ದುಡ್ಡಿಲ್ಲ ಹೇಳಿ. ಇದು ಸಿಎಂ ಸಿದ್ದರಾಮಯ್ಯನವರ ಮಾತಿನ ಧಾಟಿ. ಗ್ಯಾರಂಟಿಗೆ ದುಡ್ಡಿಲ್ಲ ಅಂತ ಯಾರು ಹೇಳಿದ್ರು? ಎಲ್ ದುಡ್ಡಿಲ್ಲ, ಯಾವ್ದಕ್ ದುಡ್ಡಿಲ್ಲ ಅನ್ನೋದನ್ನ ಹೇಳಿ. ಬಿಜೆಪಿ ನಾಯಕರ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ತಿರುಗೇಟಿದು. ಬೆಂಗಳೂರಿನಲ್ಲಿದ್ರೆ ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಸಿಎಂ. ನಾವೇನು ತಾರತಮ್ಯ ಮಾಡಿದ್ದೀವಾ? ಅಶೋಕ್ನ ಹೆಂಡತಿ ಹೋಗಲ್ವಾ? ಇದು ಸಿಎಂ ಸಿದ್ದರಾಮಯ್ಯನವರ ಲೇವಡಿ. ಬಿಜೆಪಿ ನಾಯಕರು ಆರೋಪದ ಮೇಲೆ ಆರೋಪಗಳನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ, ಹಾಗಾಗಿ ಒಂದಷ್ಟು ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಬಿಜೆಪಿ ಆರೋಪಿಸಿದೆ.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ ಬಿಜೆಪಿ ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ, ಯಾವುದಕ್ಕೆ ದುಡ್ಡಿಲ್ಲ ಹೇಳಪ್ಪ. Tell me to which programme you don't have money. ಸುಮ್ಮನೆ ಪೊಲಿಟಿಕಲ್ ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ. ಹೌದು ಹೌದು, ಈಗ ನಿಮ್ಮ ಮಿಸಸ್ಗೂ ತಿರ್ಗಾಡಕ್ಕಿಲ್ವಾ? ಹಾ, ಅಂದ್ರೆ ಬೆಂಗಳೂರಿನಲ್ಲಿ ಇದ್ರೆ ಫ್ರೀಯಾಗಿ ತಿರ್ಗಾಡಲ್ವೇನ್ರಿ ಬಸ್ನಲ್ಲಿ? ಹಾ, ಏನು ಡಿಸ್ಟಿಂಗ್ವಿಷ್ ಮಾಡಿದೀವ, ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಹೋಗ್ಬಾರ್ದು ಅಂತ? ಬಿಜೆಪಿ ಅವರು ಅಶೋಕ್ ಹೆಂಡತಿ ಹೋಗಲ್ವಾ? ಯಾರು ಹೇಳ ಎಲ್ಲ ಯಾವ್ದಕ್ಕೆ ಕಡಿಮೆ ಆಗಿದೆ ನೋಡಿ ಕೇಳಿಯಪ್ಪ. ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿ ಅನುದಾನವನ್ನು ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿಂತ ಜಾಸ್ತಿನ ಕಡಿಮೆನೋ? ನೀವು ಬಿಜೆಪಿಯವ್ರು ಹೇಳೋದು ಕೇಳ್ಕೊಂಡು ನನಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ವರ್ಕ್ಸ್, ನಮ್ಮ ಕಾಲದಲ್ಲಿ ಎಷ್ಟು.